ಅವರನ್ನ ಮತ್ತೆ ನಾಲ್ಕು ಎರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಅಂದ್ರೆ ಮೂರ್ ಮೂರ್ ಸಲ ಪೊಲೀಸ್ ಕಸ್ಟಡಿಗೆ ನೀಡುವಂತ ಒಂದು ಅವಶ್ಯಕತೆ ಏನು ಅನ್ನೋದು ಸಹಜವಾಗಿ ಕಾಡ್ತಾ ಇದೆ ಸರ್. ಅಂದ್ರೆ ಈ ಪ್ರಕರಣದ ಗಂಭೀರತೆಯನ್ನ ಆ ಗಮನದಲ್ಲಿ ಇಟ್ಕೊಂಡು ಈ ರೀತಿಗೆ ಮೂರ್ ಮೂರ್ ಬಾರಿ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆಯಾ ಅಥವಾ ಯಾವ ರೀತಿ ಇದನ್ನ ಯಾವ ರೀತಿಗೆ ವಿವರಿಸಬಹುದು ತಾವು? ಕಾನೂನು ಪ್ರಕ್ರಿಯೆ ಯಾವ ರೀತಿಗೆ ನಡೆಯುತ್ತೆ ಮುಂದೆ ಅಂತ ಸರ್?
ಈಗ section one sixty seven subsection two, ಮೊಟ್ಟ ಮೊದಲು ಅರೆಸ್ಟ್ ಮಾಡಿ ಪೊಲೀಸರು ಅವರು ಬಂಧನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇಟ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರ ಅವರು ನ್ಯಾಯಾಧೀಶರು ಅಂದ್ರೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರ್ಪಡಿಸಿ ಅವರು ಹದಿನೈದು ದಿವಸ, first fifteen days police custody ಇರ್ಬೋದು ಅಥವಾ ಜುಡಿಷಿಯಲ್ ಕಸ್ಟಡಿ ಇರ್ಬೋದು ಮತ್ತು ವೈಸಿ ವರ್ಸ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಈ ಪ್ರಕರಣದಲ್ಲಿ ಫಸ್ಟ್ ಆರು ದಿವಸ ತಕೊಂಡ್ರು, ಮತ್ತೆ ಒಂದು ಐದು ದಿವಸ ತಕೊಂಡ್ರು, ಇನ್ನ ನಾಲ್ಕು ದಿವಸ, ಇದು ಮೂರನೇ ಕಸ್ಟಡಿ ತಗೊಂಡಿದ್ದಾರೆ.
ಹೌದು.
ಇವತ್ತು ಕಸ್ಟಡಿನಲ್ಲಿ ಎಲ್ಲರನ್ನೂ ತಗೊಂಡಿಲ್ಲ, ಕೆಲವ್ರನ್ನೆಲ್ಲ ಬೇಡ ಅಂತ ಬಿಟ್ಟಿದ್ದಾರೆ, ಬರೀ ಆರು ಜನ ಮಾತ್ರ ಪೊಲೀಸ್ ಬಂಧನಕ್ಕೆ ತಗೊಂಡಿದ್ದಾರೆ.
ಹ್ಮ್
ಅಂದ್ರೆ up to fourteen days, first fifteen days. ಇದು ನೆಕ್ಸ್ಟ್ ಕಸ್ಟಡಿ ಪೊಲೀಸ್ಗೆ ಕೊಡೋ ಅಧಿಕಾರ ನ್ಯಾಯಾಧೀಶರಿಗೂ ಇಲ್ಲ, ಅದನ್ನ ಕೇಳುವ ಅಧಿಕಾರ ಪೊಲೀಸರಿಗೂ ಇಲ್ಲ.
Okay.
So first fifteen days full ಅವರು ಯೂಸ್ ಮಾಡ್ಕೊಂಡ್ರು.
ಹ್ಮ್
ಅದ ಕಸ್ಟಡಿ ಯಾಕೆ ತಗೊಳ್ತಾರೆ ಅಂದ್ರೆ ಬೇರೆ ಬೇರೆ ಜಾಗಕ್ಕೆ ಕರೆದುಕೊಂಡು ಹೋಗ್ತಾರೆ. ಈ ಪ್ರಕರಣದಲ್ಲಿ ಇದು ಚಿತ್ರದುರ್ಗದಲ್ಲಿ ಶುರುವಾಗಿ ಬೆಂಗಳೂರು ಬರುತ್ತೆ.
ಹ್ಮ್
ಬೆಂಗಳೂರಂದ್ರೆ ಒಂದ್ ಕಡೆ ಅವ್ರನ್ನ ಟಾರ್ಚರ್ ಮಾಡ್ತಾರೆ, ಬೇರೆ ಬೇರೆ ರೀತಿನಲ್ಲಿ ಹೊಡಿತಾರೆ, ಮತ್ತೆ ಅವರ ಬಾಡಿನ ಶಿಫ್ಟ್ ಮಾಡಿ ಒಂದ್ ಕಡೆ ಬಿಸಾಕ್ತಾರೆ.
ಹ್ಮ್
ಅಂದ್ರೆ ಇದರಲ್ಲಿ ಇರೋ all circumstance, chain of link, ಇವರು ರಕ್ತ ಮಾದರಿ ಡಿ ಎನ್ ಎ ಮೆಟೀರಿಯಲ್ ಅನ್ನ ಡಿ ಎನ್ ಎ ಕಲೆಕ್ಟ್ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ.
ಹೌದು ಸರ್, ನಿನ್ನೆ ಆಗಿದೆ ಅದು.
ಸಿ ಸಿ ಟಿವಿ ಫುಟೇಜಸ್ ಇರುತ್ತೆ ಮತ್ತು ಮೊಬೈಲ್ ಟವರ್ ಡಂಪ್ಗಳು ಸಿಗುತ್ತೆ.
ಹ್ಮ್ ಹ್ಮ್
ಈಗ ಇದೆಲ್ಲ ಟೆಕ್ನಿಕಲ್ ಇನ್ಫಾರ್ಮೇಶನ್ಸ್. ಈ ಇನ್ಫಾರ್ಮೇಶನ್ಸ್ ಯಾರು ಕೊಡ್ಬೇಕು? ಕೊಡೋರು ಈ ಆರೋಪಿಗಳೇ ಕೊಡ್ಬೇಕು. ಆ ತನಿಖೆ ಅಂದ್ರೆ ಅವ್ರ ಹತ್ರ ಕೇಳ್ತಾರೆ, ಕ್ರಾಸ್ ಕ್ವಶನ್ ಮಾಡ್ತಾರೆ, ಇದು ಎಲ್ಲಿ ಇಟ್ಟಿದ್ದೀರಾ, ಇದು ಎಲ್ಲಿದೆ, ಇದು ಎಲ್ಲಿದೆ ಅಂತ.
ಹ್ಮ್ ಹ್ಮ್
ಅವರು ನಾನು ಇಂಥ ಜಾಗದಲ್ಲಿ ನನ್ನ ಶರ್ಟ್ ಇಟ್ಟಿದ್ದೀನಿ, ಇಂಥ ಜಾಗದಲ್ಲಿ ರಾಡ್ ಇಟ್ಟಿದ್ದೀನಿ, ಇಂಥ ಜಾಗದಲ್ಲಿ ಇದಾಯ್ತಂದ್ರೆ ಇದು ಪಂಚನಾಮ ತನಿಖೆ. Section two H of the criminal procedure code, entire criminal case ನಿಲ್ಲೋದೇ ಮಹಜರ್ ಪಂಚನಾಮ.
hmm ಹ್ಮ್
ಪ್ರತಿ ಒಂದನ್ನು ಪಂಚನಾಮ ಮಾಡ್ತಾರೆ. ಅಂದ್ರೆ ಒಂದು ರಕ್ತ ಮಿಶ್ರ ಮಣ್ಣು ವಶಪಡಿಸ್ಕೋಬೇಕಂದ್ರೇನು ಪಂಚನಾಮ, ರಾಡು ಪಂಚನಾಮ, ಬಟ್ಟೆ ಪ್ರತಿ ಒಂದಿಗೆ ಪಂಚನಾಮ, ಪಂಚ್ ವಿಟ್ನೆಸ್.
ಹ್ಮ್
ಇದು section one hundred subsection four, section one sixty five of C R P C.
hmm
ಈಗ ಸುಮಾರು ಜಡ್ಜ್ಮೆಂಟ್ಗಳಿದೆ.
ಹ್ಮ್
ಗೌರ್ಮೆಂಟ್ ಅಫಿಷಿಯಲ್ ಅನ್ನು ಕೂಡ ಇಬ್ಬರು ಪಂಚರಾಗಿ ಇಟ್ಕೊಂಡು ಪಂಚನಾಮ ಮಾಡ್ತಾರೆ.
ಹ್ಮ್
ಈ ಪಂಚನಾಮೆಗಳೆಲ್ಲ ಮಾಡಿರೋದು ಮತ್ತೆ ಪೊಲೀಸ್ ಬಂಧನಕ್ಕೆ ಬೇಕಾಗಿರುತ್ತದೆ.
ಹ್ಮ್ ಓಕೆ
ಅದಕ್ಕೆ ಮತ್ತೆ ತಗೊಂಡೋಗಿದ್ದಾರೆ. But court three time custody ಕೊಟ್ಟಿದ್ದಾರೆ.
ಹ್ಮ್
ಬಟ್ ಕಸ್ಟಡಿ ಕೊಟ್ಟಿದ್ದಾರೆ. ಮತ್ತೆ ಇದರಲ್ಲಿ ನಂದಿನಿ ಸತ್ಪತಿ ಕೇಸ್ ಇದೆ. What is the necessity?
ಹ್ಮ್ ಹ್ಮ್
ಈಗ ವಾಲಂಟ್ರಿ ಸ್ಟೇಟ್ಮೆಂಟ್, ಸ್ವಚ್ಛ ಹೇಳಿಕೆ.
ಹ್ಮ್
ಈಗ ಸ್ವಚ್ಛ ಹೇಳಿಕೆ ನನ್ನ ಹತ್ರ ಏನು ಇಲ್ಲ ಅಂದು ಆರೋಪಿ ಹೇಳಿದ್ರೆ ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಆಗೋದಿಲ್ಲ, ಕಂಪಲ್ಸರಿ ಸ್ಟೇಟ್ಮೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ನನಗೇನು ಗೊತ್ತಿಲ್ಲ, ಯಾರು ಯಾವ್ದು ಎಲ್ಲಿ ಇಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಇದೆಲ್ಲ ಕೂಡ ಜಡ್ಜ್ಮೆಂಟ್ಗಳಿದೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದೆ.
ಸರ್ ಬಾಲನ್ ಸರ್.